ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಜೀವನದಲ್ಲಿ ಬದುಕಿನೊಂದಿಗೆ ಪರಿಶ್ರಮಗಳು ಅವಶ್ಯಕವಾಗಿವೆ. ಸತತವಾಗಿ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ಸಾಧನೆಗಳನ್ನು ಸಾಧಿಸಿದಲ್ಲಿ ಜೀವನ ಸಾರ್ಥಕವಾಗುತ್ತದೆ. ಶ್ರಮದಿಂದ ಯಶಸ್ವಿಗಳು ಸಾಧ್ಯವಾಗುತ್ತದೆ ಎಂದು ಸಮತಾ ಸೈನಿಕ ದಳದ ಜಿಲ್ಲಾ ಅಧ್ಯಕ್ಷರಾದ ಮಹಾದೇವ್ ದಿಗ್ಗಿ ಕರೆ ನೀಡಿದರು. ಅವರು ನಗರದ ಆರ್ವೈ ದಿಗ್ಗಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಅಂಗವಾಗಿ ಸಾಧನೆಗೊಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಮುಂದಿನ ಭಾವಿ ಭವಿಷ್ಯಗಳನ್ನು ರೂಪಿಸಿಕೊಳ್ಳಲು ಚಿಕ್ಕ ವಯಸ್ಸಿನಿಂದಲೇ ಶ್ರಮ ಪಡಬೇಕು ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಆರ್ವೈ ದಿಗ್ಗಿ ಕಾಲೇಜಿನ ಆಡಳಿತ ಮಂಡಳಿ ಕಾರ್ಯದರ್ಶಿಗಳಾದ ಮಹೇಂದ್ರ ಕುಮಾರ್ ದಿಗ್ಗಿ ಮಾತನಾಡಿ, ಅಭ್ಯಾಸದೊಂದಿಗೆ ಇಂದು ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳು ಮನವರಿಕೆ ಮಾಡಿಕೊಳ್ಳಬೇಕು. ಪರಿಶ್ರಮಗಳಿಂದ ಮುಂದಿನ ಉನ್ನತ ಶಿಕ್ಷಣತ್ತ ಸಾಗಬೇಕು ಎಂದು ಕರೆ ನೀಡಿದರು.
ಅದನ್ನು ಮಾಡೋದು ಭಾಳ ಮುಖ್ಯ. ಅದ್ರಂಗ 1994ರಲ್ಲಿ ನಾವು ಪತ್ರಿಕೆಯನ್ನು ಕಾಲಿಟ್ಟಾಗ ನಾವು ಶಾಪುರದಲ್ಲಿ ಇಬ್ಬರೇ, ನಾರಾಯಣ ಶಾಸ್ತ್ರಿ, ವೀರಣ್ಣ ಇಬ್ಬರೇ ಇದ್ದ, ಇಬ್ಬರೇ ಮಾಡಿದವರು. ಅವತ್ತಿನಿಂದ ಎರಡು ಕೋಡುಗಳನ್ನು ದಾಟಿಕೊಂಡು ಇಲ್ಲಿ ತನಕ 15 ಪತ್ರಿಕೆ 30 ವರ್ಷ ದಾಟಿದ್ವಿ ನಾವು. ಜಿಲ್ಲಾಧ್ಯಕ್ಷರಾಗಿದ್ದೀವಿ, ತಾಲೂಕು ಅಧ್ಯಕ್ಷರಾಗಿದ್ದೀವಿ, ಜಿಲ್ಲಾ ಪ್ರಶಸ್ತಿ ಬಂತು, ತಾಲೂಕು ಪ್ರಶಸ್ತಿ ಬಂತು, ಎಲ್ಲ ಪ್ರಶಸ್ತಿಗಳನ್ನು ಮೆಟ್ಟಿ ಬಂದಾಗ ಅದು ರಾಜ್ಯ ಪ್ರಶಸ್ತಿ, ಮಾಧ್ಯಮ ರತ್ನ ಪ್ರಶಸ್ತಿ ಒಂದು ನಮ್ಗೆ ಕೊಡ್ತೀವಿ ಅಂತಂದಾಗ ನಾನಂದೆ, ಆಯ್ತು ನಮಗೆಲ್ಲ ಮುಗ್ದದ, 52, 53 ವರ್ಷದಾಗ ದಾಟಕತ್ತೀವಿ, ಯಾರಿಗಾರ ಸಣ್ಣ ವಯಸ್ಸು ಕೊಟ್ರೆ ಇನ್ನೊಂದಿಷ್ಟು ಬೆಳವಣಿಗೆಗೆ ಮೂಲ ಆಗ್ತದ, ಅವ್ರಿಗೆ ಕೊಡ್ರಿ ಅಂತ ಕೇಸಿ ಹೇಳಿದೆ ನಾನು. ನಾನು ಹಂಗಂದಾಗ ಅವ್ರು ನನಗೆ ಹೇಳಿದ್ರು, ಅಣ್ಣ ನೀ ಅಂತಂದ್ರ ನಿನ್ನ ಬಗಲಾಗ ಶಾಂತಪ್ಪ ಕೂಡ್ಲಿಗಿ ಅಂತವ್ರು ಒಳ್ಳೆಯ ವಿಚಾರ ಧರ್ಮಣ್ಣ ಬಡಿಗೇರ್ ಅಂತವ್ರು ಪ್ರಶಸ್ತಿ ಕೊಡಕತ್ತಿದ್ವಿ, ಯಾರಿಗೆ ನಿನಗಂದ್ರೆ ಅದು ಮತ್ತೆ ಬೇರೆ ಕಡೆ ಜಗ್ಗನ್ ಹೋಗ್ತದ, ನೀನೇ ಇರ್ಬೇಕಂತ ಹೇಳಿದಾಗ ನಾನು ಆಯ್ತು ತಗೋ ಯಾಕಂದ್ರೆ ಅದಕ್ಕಾಗಿ ದಯವಿಟ್ಟು ತಾವು ಮಾಧ್ಯಮಿಕ ಕ್ಷೇತ್ರ, ಮುಂದಿನ ಕ್ಷೇತ್ರ, ಸಾಮಾನ್ಯ ಕ್ಷೇತ್ರ ಎಲ್ಲ ಈ ಕಾಮನ್ ಆಗಿ ಹೇಳೋದು. ಈಗ ಗೆದ್ದೆ ಜಿಲ್ಲೆಗಳು ಇಲ್ಲಿ ಆಗ್ಯಾವ, ಇಲ್ಲಿ ಪ್ರಸಿದ್ಧಿ ಆಗ್ಯಾವ, ಅದ್ರ ಬಗ್ಗೆ ಹೇಳೋದು. ಆದ್ರೂ ವಿದ್ಯಾರ್ಥಿಗಳು ಸಾಧನೆಗೆ ಅಸಾಧ್ಯ ಯಾವುದನ್ನಲ್ಲ, ಸಾಧನೆಗಳು ಮಾಡಿ, ಅಭ್ಯಾಸ ಮಾಡಿ, ಉನ್ನತ ಸ್ಥಾನಗಳಲ್ಲಿ ಹೋಗಿ, ಅಲ್ಲ ಯಾವುದೇ ದುಶ್ಚಟಗಳು ಕಲಿಬಾರ್ದು. ಈಗಿನ ವ್ಯವಸ್ಥೆ ಸುಮಾರದ ಏನು ಯಾವುದೇ ನಿಮ್ಮ ಬರವಣಿಗೆಯನ್ನು ಎಲ್ಲರೂ ಮುಂದಿನ ಚಟುವಟಿಕೆಗಳ ಬರವಣಿಗೆಯನ್ನು ಹೆಂಗೆ ತೊಗೊಂಡ್ಬೇಕು ಅಂತಂದ್ರೆ ಒಂದು ಸರಳತೆಯಿಂದ ತೊಗೊಂಡ್ಬೇಕು. ಅದನ್ನು ಭಾಳ ಗಟ್ಟಿತನದಿಂದ ತೊಗೊಂಡು ಹೋಗ್ಬಾರ್ದು. ಯಾಕಂದ್ರೆ ವ್ಯವಸ್ಥೆ ಹೆಂಗೆ ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಭಾಳ ಕಲುಷಿತ ವಾತಾವರಣಗಳಾಗುವ ಅದು ನಮಗೆ ಗೊತ್ತದ, ನಿಮ್ಗೆ ಗೊತ್ತದ. ವಿದ್ಯಾರ್ಥಿಗಳ ದಿಶೆಯಲ್ಲೇ ಇಂಥ ಹುಡುಗರ ನೀವು ಕಲಿಬೇಕು ಅಂತ ಹೇಳಿ ಅವರನ್ನು ಗೌರವ ಸನ್ಮಾನ ಮಾಡಬೇಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತುಗಳನ್ನು.